ನಮಸ್ಕಾರ. ಹೋಗುತ್ತೆ, ನನಗೆ ಆ ಒಂದು ಅವಕಾಶ ಇರಲಿಲ್ಲಲ್ಲಯ್ಯ, ಅದಕ್ಕೆ ನನಗೆ ನೀನು ಮಗನಾಗಿ ಬೇಕು, ಇಲ್ಲದೆ ಹೋದರೆ ನನ್ನ ಜನ್ಮ ಆ ಕೋಡಂಗಿಗಿಂತಲೂ ಕಡಿಮೆ ಆಗುತ್ತಲ್ವಾ ಅಂತ ಹೇಳ್ತಾಳೆ. ಅವಳು ಹೇಳ್ತಾಳೆ ನೋಡಿ, ಆ ಶಿವನೇ, ಅಯ್ಯಯ್ಯ ಶಿವನೇ, ವಾನರದಿಂದ ಕಡೆಯಾದೆ ಅಲ್ವಾ, ಅದಕ್ಕೆ ನೀನು ನನ್ನಯ್ಯ ಭವನೇ, ನಾಗನಾಥನೇ, ಅನಾಥನಾಥ ಬಾರಯ್ಯ, ಆಗಮ ನಿಗಮ ನಿಲುಕದ ಆಧಾರ ಬಾರಯ್ಯ, ಅರುಪಿ ಕಾಣಿಸಿಕೊಳ್ಳದಾದ ಗರುವೆ ಇರುವು. ಹೀಗೆ ಅವಳು ಬೇಡ್ಕೊಂಡು ಆ ಮಗುವಿನ ಹತ್ರ ಇದನ್ನೆಲ್ಲ ತನ್ನ ಭಾವವನ್ನು ಅವಳು ವ್ಯಕ್ತಪಡಿಸ್ತಾ ತೊಟ್ಟಿಲಿಗೆ ಹತ್ರ ಹೋಗಿದ್ದಾಳೆ. ತೊಟ್ಟಿಲಲ್ಲಿ ಇರುವ ಆ ಮಗು ಶಿವನನ್ನು ನೋಡಿ ಅವಳು ಮತ್ತೆ ಒಂದು ರೀತಿಯ ಭಾವಾವೇಶಕ್ಕೆ ಒಳಗಾಗಿ ಹೇಳ್ತಾ ಇರುವಾಗ ಒಂದು ರೀತಿಯಲ್ಲಿ ತನ್ನಲ್ಲಿ ತಾನು ತನ್ನನ್ನು ಮರೆತು ಬಿಟ್ಟಿದ್ದಾಳೆ. ಆವಾಗ ಏನಾಗುತ್ತೆ ಅಂದರೆ, ಘನ ಮಹಿಮ ಶಿಶುತನದ ನಟನೆಯಂ ಧ್ವನಿ ಮಾಡಿ ತಾನೊಳುವ ನೆವದಿಂದೆ ಧ್ವನಿ ಮಾಡಿ. ಯಾಕಂದರೆ ಇವಳು ತನಗೆ ಮಕ್ಕಳಿಲ್ಲ, ಆದರೆ ಶಿವನೇ ತನಗೆ ಮಗುವಾಗಬೇಕನ್ನುವ ಒಂದು ಭಾವದ ಉತ್ಕಟತೆ ಈಗ ಹೊರಗೆ ಬರ್ತಾ ಇದೆ. ಆ ಶಿಶುವನ್ನು ನೋಡಿ ಮತ್ತೆ ಅದನ್ನು ನೆನಪಿಸ್ಕೊಳ್ತಾ ಇದ್ದಾಳೆ. ಅದರಲ್ಲಿ ಅವಳು ಮುಳುಗಿ ಮೈ ಮರೆತಾಗ ಶಿವ ಮಗು ಹೌದು, ಆದರೆ ಶಿವ ಅಳುವ ನೆಪ ಮಾಡಿ ಧ್ವನಿ ತೆಗಿತಾನೆ ಅಂತ. ಆಲಿಸುತ್ತೆ ಕೇಳುತ್ತೆ ಪರಿದಳ ಅಳುವೆಡೆಗೆ. ಆವಾಗ ಅವಳಿಗನ್ಸುತ್ತೆ, ಹೌದಲ್ವಾ ಮಗು ಅಳ್ತಾ ಇದೆ ಅಂತ. ಆ ಕಡೆಗೆ ಆವಾಗ ಅವಳು ಮತ್ತೆ ಹೋಗ್ತಾ ಇದ್ದಾಳೆ. ಮುದದಿ ಕಂಡಳು ಬಾಲ ಶಶಿಧರನ ಕಂಡಂತೆ, ಸದ್ಭಕ್ತನಾಗಿದ್ದು ಪರಶಿವನ ಕಂಡಂತೆ, ಬದುಕಿದೆಂ ಕಣ್ಣ ಪುಣ್ಯಂ ಮುಂದೆ ಇದೆ ಎನ್ನುತ್ತೆ. ಕಣ್ಣಿನ ಪುಣ್ಯ ಇದು, ಆ ಮಗು ಇಲ್ಲೇ ಇದೆಯಲ್ಲ ಅಂತ ಅಂದ್ಕೊಂಡು ಬದುಕಿರ್ದೆಂ ಎನ್ನ ಮನದ ಆನಂದ ಇದೆ ಎನ್ನುತ್ತೆ. ಅವಳು ಹತ್ರ ಬರ್ತಾಳೆ, ಬಂದು ಮಗುವನ್ನು ಹಿಡ್ಕೊಂಡು ಹೇಳ್ತಾಳೆ, ಇಲ್ಲಿರಿಸಿ ಹೋದರಾರಯ್ಯ ಚೆನ್ನನೆ ನಿನ್ನ. ಅದೊಂದು ಎಚ್ಚರ ಇದೆ ಅವಳಿಗೆ. ಹಂಗಾರೆ ಈ ಅಡವಿನಲ್ಲಿ ಯಾರು ಬಿಟ್ಟಿರ್ಬೋದು ಈ ಮಗುವನ್ನು? ಆ ಮಗುವನ್ನೇ ಕೇಳ್ತಾರೆ, ಯಾರು ಇರಿಸಿದರಯ್ಯ ನಿನ್ನ ಇಲ್ಲಿ, ಇಲ್ಲಿಗೆ ತಕ್ಕೆ ಬಂದೆ? ಪ್ರಶ್ನೆಯೊಂದಿಗೆ ಮತ್ತೆ ಭಾವ ಏನಿದೆ, ಎನ್ನ ಭಾಗ್ಯದ ಚಿನ್ನ, ನೀನು ನನ್ನ ಭಾಗ್ಯ. ಇಲ್ಲಿರಿಸಿ ಹೋದರಾರಯ್ಯೋ ಕಂದನೆ ನಿನ್ನ ಬಲ್ಲಠಾವಲ್ಲ, ಅಂದರೆ ಗೊತ್ತಿರುವ ಜಾಗ ಅಲ್ಲ ಇದು, ಯಾರಿರಿಸಿದ್ರು? ಆರೂ ಇಲ್ಲ, ಬಾ.
ಯಾರೂ ಇಲ್ಲ. ಹಾಗಿದ್ರೆ ಬಾ, ನಿನ್ನ ಕರಡಿಗಳು ಬಂದು ನಿನ್ನಂ ತಿನ್ನವೇ ಅಣ್ಣ. ಸೊ ಯಾರು ಇರಿಸಿ ಹೋದರ ಈ ಅಣ್ಣ ನಿನ್ನ ಇಲ್ಲಿ? ಅತ್ತಿತ್ತ ನೋಡುತ್ತಂ ಆರೂ ಕಾಣದೆ, ಯಾರೂ ಇಲ್ಲ ಅನ್ನೋದು ಸ್ಪಷ್ಟ ಆಗ್ತದೆ. ಅಂದರೆ ಯಾರ್ದೋ ಮಗು ಇದ್ರೂ ಇರ್ಬೋದು. ಈ ಒಂದು ರೀತಿಯ ಒಂದು ಸಣ್ಣ ಬಗೆಯ ಒಂದು ಹೊಯ್ದಾಟ ಮತ್ತು ಎಚ್ಚರ. ಮಗು ಇದೆ, ಅಳ್ತಾ ಇದೆ, ಯಾರೂ ಇಲ್ಲ, ತಾನು ತಗೊಳ್ಬೋದು, ಯಾಕಂದ್ರೆ ತನಗೂ ಮಗು ಬೇಕಾಗಿದೆ. ಈ ಎಲ್ಲ ಭಾವಗಳು ಹೇಗೆ ಒಮ್ಮೆಗೇನೆ ಇಲ್ಲಿ ಚಿತ್ರಕ್ಕೆ ಬರ್ತಾ ಇದ್ದಾವೆ ನೋಡಿ. ಆರುವಂ ಹುಡುಕಿ ನೋಡಿದ್ರು ಆರುವಂ ಕಾಣದೆ ಮನದಿ ನೊಂದು ಬಾಡುತ್ತಂ ಈತ ನಾನು ಅರಸುತ್ತ ಶಿವನೇ. ಯಾರೂ ಇಲ್ಲ ಅಂದರೆ ಈ ಮಗು ಬೇರೆ ಯಾರೂ ಅಲ್ಲ, ನಾನು ಹುಡುಕ್ತಾ ಇರೋ ಶಿವ ಇದೆ. ಈತನೇ ನಾಗೇಶ, ಈತನು ನಾಗೇಶ ಮಹಿಮ ತಾನಾಗದಿರೆ, ಈತ ನಾನು ಅರಸುತ್ತಿರ್ಪ ಹರನು ತಾನಕ್ಕು. ಸೊ ಅಂದ್ಕೊಂಡು ಆ ಮಗುವನ್ನು ಅವಳು ತಳ್ಕೈಸಿ ತನುವಾರೆ ಬಿಗಿದಪ್ಪಿ ಅದನ್ನು ಎತ್ಕೊಂಡು ಅಪ್ಕೊಳ್ತಾಳೆ, ಬಹಳ ಪ್ರೀತಿಯಿಂದ ಅಪ್ಕೊಳ್ತಾಳೆ. ಅಪ್ಕೊಂಡು ಕಂದ ಕೇಳ್ತಾಳೆ, ಮೈ ಕಂದಿತೆ ಎನ್ನುತ್ತೆ ಬಸುರಲ್ಲಿ ಅಪ್ಪಿ ತನುವಾರೆ ಮೈ ಎಲ್ಲ ಅಪ್ಕೊಳ್ತಾಳೆ, ಅದನ್ನು ಹೊಟ್ಟೆಗೆ ಹಿಡ್ಕೊಂಡು. ಇದು ಬಹುಶಃ ಹೆಣ್ಣು ಮಾತ್ರ, ಹೆಣ್ಣು ಜೀವಗಳು ಮಾತ್ರ ಇದನ್ನು ಅರ್ಥ ಮಾಡಿಕೊಳ್ಬಹುದು. ಯಾಕೆಂದರೆ ಅವಳ ಉದರದಲ್ಲಿ ಮಗು ಬೇಕಾಗಿತ್ತು. ಈಗ ಹೊರಗಿದ್ರೂ ಕೂಡ ಅದನ್ನು ಹೊಟ್ಟೆಗೆ ಕೂಡ ಅಪ್ಕೊಳ್ತಾಳೆ ಅನ್ನುವ ಭಾವ ಎಷ್ಟು ಬಹುಶಃ ಹರಿಹರ ಎಷ್ಟೊಂದು ಎಲ್ಲ ಅರ್ಥದಲ್ಲೂ ಕಾಣ್ತಾ ಇರೋದು ಜೀವನವನ್ನು ನೋಡಿರುವ ಮಹಾ ಪ್ರತಿಭಾವಂತ ಅನ್ನೋದು ಈ ಕಾರಣಕ್ಕೆ ಅಂತ ಇರಬಹುದು. ಎನ್ನ ನೆನಹಿಂಗೆ ಶಿಶುವಾಗಿ ಬಂದವನೇ ಬಾ, ನಿನ್ನ ನೆನಹಿಂಗೆ ಎನ್ನ ಬಯಸುವುದು ನೀವೇ ಬಾ, ನಿನಗೆ ಏನು ಬೇಕೋ ಅದನ್ನು ಕೊಡ್ತೀನಿ ಬಾ ಅಂತ ಅವಳು ತೊಟ್ಟಿಲನ್ನು ಎತ್ತಿ ಹೊತ್ತುಕೊಳ್ಳುತ್ತಂ ಬರುತ್ತೆ. ಮನಸ್ಸಿ ಜಾರಿಯ ಹೊತ್ತ ನಂದಿ ಎಂದದೆ ಬರುತ್ತೆ. ಹೆಂಗೆ ಬರ್ತಾ ಇದ್ದಾಳೆ ಮಗು? ಶಿವ, ಹೌದು, ಎತ್ಕೊಂಡಿದ್ದಾಳೆ ತಾಯಿ. ಆದರೆ ನಂದಿ ಮೇಲೆ ಕೂತ್ಕೊಂಡ್ರೆ ಬಸವಣ್ಣ ನಂದಿ ಅಂತ ಹೇಳ್ತೀವಲ್ವ, ಅದರ ಮೇಲೆ ಶಿವ ಕೂತ್ಕೊಂಡು ಬಂದರೆ ಹೆಂಗೆ ಕಾಣುತ್ತೋ ಹಂಗೆ ಕಾಣ್ತಾ ಇದೆ ಆ ಚಿತ್ರ ಅಂತ. ತನ್ನ ಮನೆಗೈ ತಂದು ರನ್ನದಾರತಿ ಎತ್ತಿ ಪನ್ನಗ ಭರಣನಂ ಕರುಣವೆರಸಂ ಮುತ್ತಿ ಆಗ ಮಗುನುಮ ನಾಗನಾಥಂ ಹೆಸರನ್ನಿಟ್ಟು. ಅವಳು ಆಲೋಚನೆ ಮಾಡಲ್ಲ, ನಾಗನಾಥ ಅಂತ ಹೆಸರಿಟ್ಬಿಟ್ಲು. ಅಂದರೆ ಶಿವ ಅಂತಲೇ ಹೆಸರಿಡ್ತಾಳೆ. ಆಮೇಲೆ ನಾಗಾಜಿನ ಅಂಬರಂ ಭಸಿತಮಂ ಇಟ್ಟು ಎಣ್ಣೆಯಂ ಪೂಸಿ ಮೈ ಒತ್ತಿ ಮಜ್ಜನಕ್ಕೆರೆದು ಬೆಣ್ಣೆಯಮ್ಮನ್ನಿಕ್ಕಿ ಕಣ್ಣಿಂಗೆ ಅಂಜನಂ ಒರೆದು. ಇವೆಲ್ಲ ಒಂದು ಮಗುವಿಗೆ ಮಾಡುವ ಉಪಚಾರಗಳು. ತೊಟ್ಟಿಲಲ್ಲಿ ಮಲಗಿಸಿದಳ ಸೃಷ್ಟಿಕರ್ತನಂ. ಸೃಷ್ಟಿಕರ್ತನನ್ನು ತೊಟ್ಟಿಲಲ್ಲಿ ಮಲಗಿಸ್ತಾಳೆ. ಬಹುಶಃ ತಾಯಂದಿರಿಗೆ, ಹೆಣ್ಣು ಮಕ್ಕಳಿಗೆ ಮಾತ್ರ ಸಾಧ್ಯವಾಗುವ ಒಂದು ಭಾವಸತ್ಯ ಈಗ ಇಲ್ಲಿ ನೆನಪಾಗ್ತಿರುತ್ತೆ ನಮಗೆ, ಸಹಜವಾಗಿ ನೆನಪಾಗುತ್ತೆ. ಲಾಲಿಸಿದಳು ಯಶೋದೆ ಕೀರ್ತನೆ ಇದೆ ಅಲ್ವಾ? ಜಗದೋದ್ಧಾರನನ್ನ ಯಶೋದೆ ಲಾಲಿಸ್ತಾಳೆ. ಈ ವಾತ್ಸಲ್ಯ ಭಾವ, ತಾಯಿ ಮಗುವಿನ ಭಾವ ಎಲ್ಲ ಸಂಸ್ಕೃತಿಗಳಲ್ಲೂ ಇರುವಂಥ ಒಂದು ಸತ್ಯ. ತೊಟ್ಟಿಲಲ್ಲಿ ಮಲಗಿಸಿದಳ ಸೃಷ್ಟಿಕರ್ತನಂ, ಎಷ್ಟು ಚೆನ್ನಾಗಿದೆ ಆ ಅಭಿವ್ಯಕ್ತಿ ಕೂಡ. ಅಟ್ಟರಸಲೈದಿ ಸಿಲುಕದ ವಿಮಲ ಚರಣನಂ ಶರಣರಂ ಕರುಣದಿಂ ಪೊರೆವನಂ ಗರ್ವನಂ ಹರಿಣನಂ ಕರದೊಳಗೆ ಧರಿಸಿಕೊಂಡಿರ್ಪನಂ ಸಕಲವಂ ರಕ್ಷಿಸುವ ದಾತನಂ ರಕ್ಷಿಪಳು. ಎಲ್ಲವನ್ನೂ ಇವನು ರಕ್ಷಣೆ ಮಾಡ್ತಾನೆ, ಅವನನ್ನು ಇವಳು ರಕ್ಷಣೆ ಮಾಡ್ತಾ ಇದ್ದಾಳೆ. ಅಖಿಲರಂ ಪೊರೆವ ನಿರ್ಮಾಯನಂ ರಕ್ಷಿಪಳು. ತೊಟ್ಟಿಲಲ್ಲಿ ಪಟ್ಟಿರಿಸಿ ಜೋಗುಳಂ ಪಾಡುವಳು, ಕಟ್ಟಳ್ಕರಿಂದೆ ಸಂತೋಷದಿಂ ಪಾಡುವಳು. ನಿದ್ದೆ ಬಾರದೆ ಎನ್ನುತ್ತೆ ತೂಗುತಿಗಳು ಆಕೆ, ಅರ್ಧ ಶಶಿಧರನ ಹಾಡುತ್ತಾ ಹರಸುತ್ತಲಿ ಆಕೆ. ಅರ್ಧ ಶಶಿಧರ, ಯಾಕಂದರೆ ಇಲ್ಲಿ ಇವನು ಅರ್ಧನಾರೀಶ್ವರ, ಆದರೆ ಇಲ್ಲಿ ಅರ್ಧ ಚಂದ್ರನ ಧರಿಸಿದ ಶಿವ ಇಲ್ಲಿ ಕೂಸಾಗಿದ್ದಾನಲ್ಲ. ಅರ್ಧ ಶಶಿಧರನ ಹಾಡುತ್ತಾ ಹರಸುತ್ತಲಿ ಆಕೆ ಒಂದು ಜೋಗುಳ ಹಾಡ್ತಾಳೆ. ಇಲ್ಲಿ ಮತ್ತೆ ಕಾವ್ಯದ ದೃಷ್ಟಿಯಿಂದನೂ ಆಯಿತು, ಸನ್ನಿವೇಶ ಚಿತ್ರಣದ ಶಕ್ತಿಯ ದೃಷ್ಟಿಯಿಂದನೂ ಆಯಿತು, ಒಂದು ಸಂಸ್ಕೃತಿ ಹೇಗೆ ಈ ಸರಳ ಕಾವ್ಯದಲ್ಲಿ ಗಟ್ಟಿಗೊಂದು ಹರಳುಗೊಂಡು ನಿಂತಿರುತ್ತೆ ಅನ್ನೋದಕ್ಕೂ ಈ ಮುಂದಿನ ಸಾಲುಗಳನ್ನ ನೋಡ್ಬೋದು. ಒಂದು ಜೋಗುಳ ಹೇಳ್ತಾಳೆ ಅವಳು. ಜೋ ಸುಕೃತಮಯನೇ ಸರ್ವೈಶ್ವರ್ಯ ಕಾಯ ಜೋ, ಜೋ ಸುಪ್ರಭಾಮಯನೇ ಆದಿಗಾಧಾರ ಜೋ, ಜೋ ಮಂಗಳಾಕಾರ ಮೂದೇವದಾತ ಜೋ, ಜೋ ಜಂಗಮಾಕಾರ ಶರಣಾಧಾರ ಜೋ, ಜೋ ಜೋ ಮಹಾದೇವ ದೇವ ದೇವೇಶ ಜೋ, ಜೋ ಜೋ ಅನಾಥರಿಗೆ ದಾತಾರ ತಂದೆ ಜೋ ಎಂದು ಜೋಗುಳವನ್ನು ಆಲಿಸಿ ನಿದ್ರೆಯಂ ಮಾಡಿ. ಶಿವನಿಗೆ ನಿದ್ರೆ ಬರೋ ರೀತಿಯಲ್ಲಿ ಅವಳು ಹಾಡ್ತಾ ಇದ್ದಾಳೆ. ಎಂಬಕತ್ರಯನು ಅಂದರೆ ಮೂರು ಕಣ್ಣುಳ್ಳಂಥವನು ಶಿವನು ನಾದಕ್ಕೆ ಮೆಚ್ಚಿ ಕೂಡಿ ಮೆಚ್ಚಿದಂದದೆ ಕಾಲು ಕೈಗಳಂ ಅಲಗುತ್ತಿರೆ. ಆ ಒಂದು ಲಯ ಇದೆಯಲ್ಲ, ಜೋಗುಳದ ಲಯ, ನಾದದ ಲಯಕ್ಕೆ ಕಾಲು ಕೈಗಳನ್ನು ಅಲುಗಾಡಿಸ್ತಾ ಇದ್ದಾನೆ.
ಸೊ ಹೀಗೆ ಇದ್ದಾಗ ಅವಳು ಹೇಳ್ತಾಳೆ, ಅಂಜಲೇ ಕಯ್ಯ ಮೃತ್ಯುಂಜಯನ ಪೆಸರಣ್ಣ, ಕಂಜ ಭವ ಶಿರಧರನ ಮುಕ್ಕಣ್ಣ ಪೆಸರಣ್ಣ ಎನ್ನುತ್ತಲ್ಲಿ ಅಮ್ಮವ್ವೆ ಎಷ್ಟು ಹಾಡ್ತಾಳೆ ಅನ್ನೋದರಲ್ಲಿ ಇಲ್ಲಿ ಕೆಲವು ವಿವರಗಳು ಬರ್ತವೆ. ಸಂಗೀತ ಬಲ್ಲವರು ಈ ಕಡೆಗೆ ಗಮನ ಹರಿಸುವುದು ಬಹಳ ಒಳ್ಳೆಯದು. ಯಾಕೆಂದರೆ ಎಷ್ಟೊಂದು ರಾಗಗಳಲ್ಲಿ ಅವಳು ಹಾಡ್ತಾಳೆ ಅನ್ನೋದು ಇಲ್ಲಿ ಹೇಳ್ತಾಳೆ. ಬಹುಶಃ ಇಲ್ಲಿ ಮತ್ತೆ ಅವಳ ಬಾಲ್ಯವನ್ನು ನಾವು ನೆನಪಿಸ್ಕೊಳ್ಬೇಕು ಈ ಭಾಗದಲ್ಲಿ. ಅವಳು ಬೆಳೆದಿರುವ ಆ ತಂದೆ ತಾಯಿಗಳ ಮನೆಯಲ್ಲಿ ಇದ್ದ ಒಂದು ಪರಿಸರ ಇತ್ತಲ್ಲ, ಶಿವ ಸ್ತುತಿ, ಶಿವ ಕಥನ, ಶಿವಗೋಷ್ಠಿ, ಇವುಗಳನ್ನು ಇನ್ನೂ ಹೆಚ್ಚು ಸುಂದರವಾಗಿ ಮಾಡೋದಕ್ಕೆ ಇಲ್ಲಿ ಸಂಗೀತದ ಪಾತ್ರನೂ ಇದ್ದಿರಬಹುದು. ಹೀಗಾಗಿ ಅವಳಿಗೆ ಅನೇಕ ರಾಗಗಳ ಪರಿಚಯ ಇದೆ. ಆ ರಾಗಗಳಲ್ಲಿ ಅವಳು ಶಿವನನ್ನು ಇವಳು ಆ ಪ್ರಾರ್ಥನೆಯನ್ನು ಹೇಳ್ತಾಳೆ. ಏನು?